ನಮಸ್ಕಾರ. ಈಗಾಗಲೇ ತಮ್ಗೆಲ್ಲ ಬೇಸರ ಆಗಿರ್ಬೋದು, ಮೋಸ್ಟ್ಲಿ ಸುಮ್ಮನೆ ಸಭೆ ಮಾಡ್ತಾರೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಕೆಲವು ಕಡೆ ಎಲ್ಲ ಆಡ್ಕೊಂತ ಇದ್ದಾರೆ. ಸುಮ್ಮನೆ ಬರ್ತಾರೆ, ಸಭೆ ಮಾಡ್ತಾರೆ, ಇಲ್ಲಾಗ್ಲಿ ಲಾಲ್ಬಾಗಲ್ಲಾಗ್ಲಿ ಏನು ಪ್ರಯೋಜನ ಆಗಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆಲ್ಲ ನೀವು ಬೆಲೆ ಕೊಡೋ ಹಂಗಿಲ್ಲ. ನಮ್ಮ ಹೋರಾಟ ನಾವು ಮಾಡ್ಲೇಬೇಕು. ಈಗಾಗಲೇ ಕಮಿಷನರ್ ಭೇಟಿ ಮಾಡಾಗಿದೆ. ಅವರು ನಿಮ್ಗೆ ಒಳ್ಳೇದ್ ಮಾಡ್ತೀನಿ ಅನ್ನೋ ಲೆಕ್ಕದಲ್ಲಿ ಹೇಳಿದ್ದಾರೆ. ನಮ್ಮ ಡಿಮ್ಯಾಂಡ್ಗಳೇನಿದೆ, ನಮ್ಮ ತೊಂದರೆ ಸಮಸ್ಯೆಗಳೇನಿದೆ ಎಲ್ಲ ಕೂಲಂಕುಷವಾಗಿ ಕೇಳಿ ನಿಮ್ಗೆ ಒಳ್ಳೇದೇ ಮಾಡ್ತೀನಿ ಅನ್ನೋ ಭರವಸೆ ಕೊಟ್ಟಿದ್ದಾರೆ. ಆದ್ರೂ ಇವ್ರ ಕೈನಲ್ಲಿ ಏನೂ ಆಗೋದಿಲ್ಲ. ಅದು ನಾವು ತಿಳ್ಕೊಬೇಕು ಅದನ್ನ. ಇದೇನಿದು ಡಿವಿಷನ್, ಇದು ಸೆಂಟ್ರಲ್ ಅಲ್ಲಿದೆ ಡೆಲ್ಲಿನಲ್ಲಿ. ಅವರು ಮನಸ್ಸು ಮಾಡ್ಬೇಕು ಮೈನ್. ಅಲ್ಲಿ ಹೋರಾಟ ತುಂಬಾ ಪ್ರಬಲವಾಗಿ ಮಾಡ್ಬೇಕಾಗ್ತದೆ. ಆ ಕಾರಣದಿಂದ ತಾವೆಲ್ಲರೂ ಇನ್ನೂ ಮುಂದುವರಿಬೇಕು. ಇಷ್ಟೇನೆ ಆಗೋಯ್ತಾ ಆಗಲ್ವಾ ಅನ್ನೋ ಇದೇ ಬೇಕಾಗಿಲ್ಲ. ಆಗುತ್ತೆ ಅನ್ನೋ ಛಲ ಇಟ್ಕೊಂಡೇ ಮುಂದುವರಿಬೇಕು. ಇನ್ನು ಈ ಮೊನ್ನೆ ಯಾವ್ದೋ ಇದ್ರಲ್ಲಿ ಇಂಟರ್ನಲ್ಲಿ ಯಾವ್ದು
ಇರ್ಲಿ, ಹೇಳಿ ಹೇಳಿ.
ಸಂಸ್ಥೆ 9 ಅವಾರ್ಡ್ ತಗೊಂಡಿದೆ ನಮ್ KSRTC ಸಂಸ್ಥೆ. ಪೇಪರ್ನಲ್ಲೆಲ್ಲ ಬಂದಿದೆ. ಯಾರಿಂದ ಬಂತದು? ನಮ್ಮಿಂದ ತಾನೇ ಬಂದಿರೋದು. ಈಗ ಬಂದಿರೋದು ಕಾರ್ಮಿಕರಿಂದಾನೆ, ಮುಂಚೆ ಬಂದಿರೋದು ಕಾರ್ಮಿಕರಿಂದಾನೆ. ಅದನ್ನು ಗಮನದಲ್ಲಿ ಇಟ್ಕೊಬೇಕು. ರಾಷ್ಟ್ರ ದೇಶವ್ಯಾಪಿ ಏನೋ ಹೆಸರು ಗಳಿಸಿದೆ KSRTC, BMTC. ಅದನ್ನ ಮನದಲ್ಲಿ ಇಟ್ಕೊಬೇಕು. ಆದ್ರೂ ಈ ಟ್ರಸ್ಟ್ ಅವ್ರೇನು ಮಾಡ್ತಾ ಇಲ್ಲ. ಟ್ರಸ್ಟ್ ಅವ್ರು ಏನು ಜವಾಬ್ದಾರಿನೇ ತಗೊಂತಾ ಇಲ್ಲ. ಮಾಡಿರೋ ತಪ್ಪು ಅವ್ರದ್ದು. ಏನ್ ಮಾಡ್ಬೇಕಾಗಿತ್ತು? ಇಲ್ಲಿಗೆ ಇನ್ಫಾರ್ಮೇಶನ್ ಕೊಡ್ಬೇಕಾಗಿತ್ತು, ಇವ್ರ ಜೊತೆ ಫೈಟ್ ಮಾಡ್ಬೇಕಾಗಿತ್ತು, ಇವ್ರಿಗೆ ಪೆನ್ಷನ್ ಕೊಡಿ ಅನ್ನೋ ಬಲವಂತವಾಗಿ ಅವ್ರು ಹೇಳ್ಬೇಕಾಗಿತ್ತು. ಏನು ಮಾಡ್ತಾ ಇಲ್ಲ, ಸೈಲೆಂಟ್ ಆಗಿದ್ದಾರೆ. ಅದೊಂದ್ ರೀತಿ. ಆದ್ರೆ ಇನ್ನೊಂದು ಕೋರ್ಟ್ ನಲ್ಲಿದೆ. ಕೋರ್ಟ್ ನಲ್ಲಿ ಕೇಸ್ ಎಲ್ಲಾ ಕೋರ್ಟ್ಗಳಲ್ಲೂ ನಮ್ ಕಡೆ ಆಗ್ತಾ ಇದೆ. ಹೈಕೋರ್ಟ್ಗಳಲ್ಲಿ ಎಲ್ಲಾ ರಾಜ್ಯದಲ್ಲೂ ಆಗ್ತಾ ಇದೆ. ತಮಿಳುನಾಡು, ಕೇರಳ, ಮದುರೈ, ಆಂಧ್ರ, ಮಹಾರಾಷ್ಟ್ರ, ಪಂಜಾಬು, ಹರಿಯಾಣ ಎಲ್ಲಾ ಹೈಕೋರ್ಟ್ ಅಲ್ಲೂ ನಮ್ ಪರವಾಗಿ ಆಗಿದೆ, ಇವ್ರಿಗೆ ಕೊಡಬೇಕು ಪೆನ್ಷನ್ ಅಂತ ಹೇಳ್ಬಿಟ್ಟು. ಆದ್ರೆ ಪುನಃ EPF ನವರು ಅಪೀಲ್ ಹೋಗಿ ನಿಲ್ಸಿದಾರೆ, ಅದನ್ನ ಕೊಡ್ತಾ ಇಲ್ಲ. ಇವರೆಲ್ಲ ಹೇಳ್ತಾ ಇರೋದು ನನ್ನ ಸೆಂಟ್ರಲ್ನವರು ಎಲ್ಲ ಅವ್ರದೇನೆ ಕೈವಾಡ. ಅವ್ರದ್ದು CBT members ಅವ್ರ ಬಗ್ಗೆ ಏನು ತಗೊಂತಾ ಇಲ್ಲ, ಕ್ರಮ ತಗೊಂತಾ ಇಲ್ಲ. CBT power ಇದೆ, ಪವರ್ ಇದ್ರೆ ಏನು ತಗೊಂತಾ ಇಲ್ಲ. ಸರ್ಕಾರದ ಪರವಾಗಿದ್ದಾರೆ ಅವರು, ಇವರು ಸರ್ಕಾರದ ಪರವಾಗಿಯೇ ಇದ್ದಾರೆ, ಏನು ಮಾತಾಡ್ತಾ ಇಲ್ಲ. ಇದನ್ನೆಲ್ಲ ತೊಲಗಿಸ್ಬೇಕು ಅಂದ್ರೆ ನಮ್ಮ ಹೋರಾಟ ಮುಖ್ಯ. ನಮ್ದು ನಾವು ಹೋರಾಟ ಮಾಡ್ಲೇಬೇಕು, ಪಡ್ಕೊಳ್ಳೇಬೇಕು. ಈಗಾಗ್ಲೇ ಕೇಂದ್ರ ಸರ್ಕಾರ ಗಮನಕ್ಕೆ ಬಂದಿದೆ, ಇವ್ರು ಹೋರಾಟ ಮಾಡ್ತಾ ಇದ್ದಾರೆ, ಇವ್ರಿಗೆ ಏನಾದ್ರು ಒಂದು ನಿರ್ಧಾರ ತಗೊಬೇಕು ಇವ್ರ ಬಗ್ಗೆ. 7,500 ಡಿಮ್ಯಾಂಡ್ ಇದ್ರು ಅವರು ಒಂಥರ ಕೌನ್ಸಿಲ್ ಅಷ್ಟೋ ಇಷ್ಟೋ ಕೊಡ್ತೀವಿ ಅನ್ನೋ ಮಟ್ಟದಲ್ಲಿ ಅವರು ಬಂದಿದ್ದಾರೆ. ಅದನ್ನ ಬಾಯಿ ಬಿಡ್ತಾ ಇಲ್ಲ. ಅದು ಅವು ಬಾಯಿ ಬಿಡ್ಸಕ್ಕಾದ್ರು ನಾವು ಹೋರಾಟ ಮಾಡ್ಬೇಕು. ನಾವು ಎಷ್ಟು ಕೊಡ್ತೀರಿ ಹೇಳಿ ಅಂತ ಹೇಳ್ಬಿಟ್ಟು NEC ನವರು ಇದ್ರ ಬಗ್ಗೆನೇ ಡಿಮ್ಯಾಂಡ್ ಇಟ್ಟಿದ್ದಾರೆ, ನೀವು ಫಸ್ಟ್ ಹೇಳಿ ಅಂತ ಹೇಳ್ಬಿಟ್ಟು. ಆದ್ರಿಂದ ಏನೇ ಆಗ್ಲಿ ನಮ್ಮ ಹೋರಾಟ ನಾವು ಕಡಿಮೆ ಮಾಡಬಾರ್ದು. ನಾವ್ ಯಾರು ಈ ತರ ಸೇರ್ಲಿಲ್ಲ ಅಂದ್ರೆ ಅವ್ರು ಏನೂ ತಿಳ್ಕೊಳ್ಳಲ್ಲ, ಅವ್ರು ಬಿಟ್ಬಿಡ್ತಾರೆ. ಅವರು ಹೋರಾಟ ಅಷ್ಟೇನೆ, ನಾವು ಕೊಟ್ಟಷ್ಟೇ ಇಸ್ಕೊಂತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಆದ್ರಿಂದ ನಮ್ಮ ಹೋರಾಟ ಯಾವಾಗಲೂ ಬಿಸಿಯಾಗಿರ್ಬೇಕು. ಬಿಸಿಯಾಗಿ ಅವ್ರು ತಟ್ಟಬೇಕು ಅವ್ರಿಗೆ, ಇವರು ನಮ್ಮನ್ನ ಬಿಡಲ್ಲ, ನಮ್ಗೆ ನಾವ್ ಏನಾದ್ರು ಒಂದು ತೀರ್ಮಾನ ತಗೊಳ್ಳೇಬೇಕು ಇವ್ರ ಬಗ್ಗೆ ನಾವು ಭಾವನೆ ಅವರಲ್ಲಿ ಅಚ್ಚೊತ್ತಬೇಕು ಕೇಂದ್ರ ಸರ್ಕಾರಕ್ಕೆ. ಆದ ಕಾರಣದಿಂದ ಎಲ್ರೂ ಇದನ್ನ ಹೋರಾಟನ ಹೀಗೆ ಮುಂದುವರ್ಸ್ಕೊಂಡು ಬನ್ನಿ. ನಾವು ಪ್ರತಿಫಲ ನಮ್ಗೆ ಸಿಕ್ಕೇ ಸಿಗುತ್ತೆ, ಆ ಭರವಸೆ ಇಟ್ಕೊಬೇಕು. ಯಾವಾಗಲೂ ಯಾವಾಗಲೂ ಪಾಸಿಟಿವ್ ಥಿಂಕಿಂಗ್ ಇರಬೇಕು. ಆಗಲ್ಲ ಹೋಗಲ್ಲ ಅಂತ ಅಲ್ಲ, ಹಾಗೆ ಆಗುತ್ತೆ, ನಾವು ಪ್ರಯತ್ನ ಪಟ್ಟರೆ ಆಗುತ್ತೆ ಅನ್ನೋ ಸಾಧ್ಯತೆ ಇಟ್ಕೊಂಡು ಹೋರಾಟ ಮಾಡಬೇಕು. ಇದನ್ನ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ.
ಸಭೆಯನ್ನು.